ನಮಸ್ಕಾರ ಪ್ರಿಯ ವೀಕ್ಷಕರೇ, ಸೌಭಾಗ್ಯ ಯೋಗದಲ್ಲಿ ಸಂಕಷ್ಟ ಚತುರ್ಥಿ ಬಂದಿದೆ. ಇದನ್ನು ನಾವು ಯಾವ ರೀತಿ ಆಚರಿಸಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಹಿಂದೂ ಧರ್ಮದಲ್ಲಿ ಗಣೇಶನನ್ನು ಮಂಗಳಕರ ಆರಂಭಕ ಪ್ರಥಮ ದೇವತೆ ಎಂದು ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿ ಗಣಪತಿಯನ್ನು ಎಲ್ಲ ಮಂಗಳಕರ ಕಾರ್ಯಗಳಲ್ಲಿ ಆರಂಭಿಸುವ ಮುನ್ನ ಪೂಜಿಸಲಾಗುತ್ತೆ. ಸಂಕಷ್ಟಹರ ಚತುರ್ಥಿ ದಿನದಂದು ಗಣೇಶನನ್ನು ವಿಶೇಷವಾಗಿ ಪೂಜಿಸಲಾಗುತ್ತೆ. ಅದರಲ್ಲೂ ಸಂಕಷ್ಟಹರ ಚತುರ್ಥಿ ಮಂಗಳವಾರ ಅಥವಾ ಶುಕ್ರವಾರ ಬಂದರೆ ಅದನ್ನು ಅತ್ಯಂತ ಮಂಗಳಕರವೆಂದು ಹೇಳಲಾಗಿದೆ. ಸಂಕಷ್ಟಹರ ಚತುರ್ಥಿ ಎಂದರೆ ಸಂಕಷ್ಟಗಳಿಂದ ಪಾರು ಮಾಡುವುದು ಎಂದರ್ಥ. ನಮ್ಮ ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿ ಸಮೃದ್ಧಿಯನ್ನು ಪಡೆಯಲು ಈ ದಿನ ಗಣಪತಿಯನ್ನು ಆರಾಧಿಸುತ್ತೇವೆ. ಈ ದಿನ ಎಲ್ಲ ಸಂಕಷ್ಟಗಳಿಂದ ಮುಕ್ತರಾಗಲು ಗಣೇಶನನ್ನು ಪೂಜಿಸಿ ಉಪವಾಸ ವ್ರತವನ್ನು ಆಚರಿಸಲಾಗುತ್ತದೆ. ಇನ್ನು ಉಪವಾಸ ಮಾಡುವವರು ಹಾಲು, ಹಣ್ಣುಗಳನ್ನು ಅಥವಾ ಟೀ, ಕಾಫಿಗಳನ್ನು ಕುಡಿಯಬಹುದು ಹಾಗೂ ಸಾಬುದಾನದ ಕಿಚಡಿ, ಪಾಯಸವನ್ನು ಕೂಡ ತಿನ್ನಬಹುದು. ಇದು ಅವರವರ ಇಚ್ಛೆಗೆ ಬಿಟ್ಟದ್ದು. ಪೂರ್ಣ ಪ್ರಮಾಣದ ಉಪವಾಸವನ್ನು ಕೂಡ ಮಾಡಿದರೆ ತುಂಬ ಒಳ್ಳೆಯದು. ಸಂಕಷ್ಟಹರ ಚತುರ್ಥಿ ದಿನದಂದು ಆಕಾಶದಲ್ಲಿ ಚಂದ್ರ ಗೋಚರಿಸಿದ ನಂತರ ದಿನದ ಮುಖ್ಯ ಪೂಜೆಯನ್ನು ಸಂಜೆ ಮಾಡಲಾಗುತ್ತದೆ. ಸಂಕಷ್ಟಹರ ಚತುರ್ಥಿ ದಿನ ಗಣೇಶನನ್ನು ಪೂಜೆ ಮಾಡಲು ಯಾವೆಲ್ಲ ಮಂಗಳ ದ್ರವ್ಯಗಳನ್ನು ಉಪಯೋಗಿಸಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಾವು ಮಾಮೂಲು ಟೈಮಲ್ಲಿ ಬೇಕಾದ ರೀತಿ ಪೂಜೆ ಮಾಡ್ಬೋದು, ನಿತ್ಯ ಮನೇಲಿ ಹೇಗೆ ಪೂಜೆ ಮಾಡ್ತೀವಿ ಅದೇ ಥರ. ಆದರೆ ಸಂಕಷ್ಟ ವ್ರತವನ್ನು ಮಾಡೋದಾದರೆ ನಾನು ತಿಳಿಸಿದಂತಹ ಕೆಲವೊಂದು ವಸ್ತುಗಳನ್ನ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಹಾಗೆ ಸಂಕಲ್ಪ ಸೇವೆ ಕೂಡ ಮಾಡಬೇಕಾಗುತ್ತೆ. ಬಹುಮುಖ್ಯವಾಗಿ ಕೆಂಪು ಅಕ್ಷತೆ, 21 ಗೆಜ್ಜೆ ವಸ್ತ್ರ ಪ್ಲಸ್ 2 ಗೆಜ್ಜೆ ವಸ್ತ್ರವನ್ನು ಗಣೇಶನಿಗೆ ಏರಿಸಬೇಕಾಗುತ್ತೆ. 21 ಗರಿಕೆಗಳು ಅಥವಾ 11 ಗರಿಕೆಗಳು, ಎಕ್ಕದ ಹೂವು, ಕೊಬ್ಬರಿ ಬೆಲ್ಲ ನೈವೇದ್ಯಕ್ಕೆ, ಬಾಳೆಹಣ್ಣು, ಕೆಂಪು ಹೂವುಗಳು, ಇನ್ನು ಅರ್ಧ ಚಂದ್ರದ ರಂಗೋಲಿಯನ್ನು ಕೂಡ ನೀವು ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ಅಷ್ಟಗಂಧ, ಅರಿಶಿಣ, ಕುಂಕುಮ ಕೂಡ ಬೇಕಾಗುತ್ತೆ. ಇದನ್ನೆಲ್ಲ ನೀವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಬೆಳಗ್ಗೆ ಟೈಮಲ್ಲಿ ನಾವು ಪೂಜೆ ಮಾಡೋಕ್ಕೆ ಈ ವಸ್ತುಗಳನ್ನ ಇಟ್ಟು ಪೂಜೆ ಮಾಡಬೇಕು. ಏಕೆಂದರೆ ಸಂಜೆ ಟೈಮಲ್ಲಿ ಪೂಜೆ ಮಾಡೋದು ಅಂದರೆ ಚಂದ್ರೋದಯ ನಂತರ ಪೂಜೆಯಲ್ಲಿ ನಾವು ಬೇರೆ ನೈವೇದ್ಯವನ್ನೇ ಇಡಬೇಕಾಗುತ್ತೆ.
ಇನ್ನು ಸಂಕಲ್ಪ ಮಾಡಬೇಕು ಅಂತ ಹೇಳಿದ್ರೆ ನಾವು ಕೈಯಲ್ಲಿ ಸ್ವಲ್ಪ ಅಕ್ಷತೆ, 1 ರೂಪಾಯಿ ಅಥವಾ 5 ರೂಪಾಯಿ ಯಾವುದಾದ್ರೊಂದು ಕಾಯಿನ್ ಇಟ್ಕೋಬೇಕು. ನಂತರ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನಸ್ಸನ್ನ ಏನು ಅಭಿಲಾಷೆಗಳಿದೆ ಅದನ್ನ ನೀವು ಕೋರ್ಕೋಬೋದು. ಅಥವಾ ಪ್ರತಿ ಸಂಕಷ್ಟಹರ ಚತುರ್ಥಿನ ಆಚರಿಸ್ತೀನಿ ಅಂತಲೂ ಕೇಳ್ಕೊಬೋದು. ಅಥವಾ 11, 21 ಯಥಾಶಕ್ತಿ ನಿಮ್ಮ ಕೈಲಿ ಎಷ್ಟಾಗುತ್ತೆ, ಅಥವಾ ಜೀವನ ಪರ್ಯಂತ ಸಂಕಷ್ಟಹರ ಚತುರ್ಥಿಯನ್ನು ನಾನು ಆಚರಿಸ್ತೀನಿ ಅಂತ ನೀವು ಗಣೇಶನ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಕಾಯಿನ್ ಹಿಡ್ಕೊಂಡು ಅದನ್ನ ಒಂದು ತಟ್ಟೆ ಅಥವಾ ಬಟ್ಲಿಗೆ ನೀರು ಸಮೇತ ಬಿಡಬೇಕಾಗುತ್ತೆ. ನೀವು ಸಂಕಲ್ಪ ಮಾಡಿದ ನಂತರ ನೀರು ಸಮೇತ ಬಿಡಬೇಕು. ನಂತರ ಗಣೇಶನಿಗೆ ದೀಪ, ಧೂಪ, ನೈವೇದ್ಯ ಮಾಡಬೇಕು. ಅದಕ್ಕಿಂತ ಮುಂಚೆ ನಿಮ್ಮ ಮನೆ ದೇವ್ರನ್ನ ಕೂಡ ನೀವು ನೆನೆಸ್ಕೋಬೇಕಾಗುತ್ತೆ. ಇದು ಬೆಳಗಿನ ಪೂಜೆ ಇರುತ್ತೆ. ಸಂಜೆ ಆಕಾಶದಲ್ಲಿ ಚಂದ್ರ ದರ್ಶನದ ನಂತರನೇ ನೀವು ಗಣೇಶನಿಗೆ ಮತ್ತೆ ಗರಿಕೆ, ತಾಜಾ ಕೆಂಪು ಹೂಗಳು, ದೀಪ, ಧೂಪ, ನೈವೇದ್ಯಗಳನ್ನು ಅರ್ಪಿಸಬೇಕು. ಹಾಗೂ ನೈವೇದ್ಯಕ್ಕೆ ಮೋದಕ, ಲಡ್ಡು, ಕಡಲೆ ಉಸ್ಲಿ ಮುಂತಾದ ಸಿಹಿ ಪದಾರ್ಥಗಳನ್ನಿಟ್ಟು ಗಣೇಶನಿಗೆ ಅಷ್ಟೋತ್ತರಗಳು, ಕೆಲವೊಂದು ಮಂತ್ರಗಳು ಹೇಳಬಹುದು. ಹಾಗೂ ಯಾವ ತಿಂಗಳಲ್ಲಿ ಯಾವ ಚತುರ್ಥಿ ಬರುತ್ತೋ ಅದೇ ಕಥೆಯನ್ನು ಕೂಡ ನೀವು ಪಠಿಸಬೇಕಾಗುತ್ತೆ ಅಥವಾ ಕೇಳಬೇಕಾಗುತ್ತೆ. ನಂತರದಲ್ಲಿ ಪೂಜೆ ಮುಗಿದ ಬಳಿಕ ನೈವೇದ್ಯವನ್ನು ಪ್ರಸಾದದ ರೂಪದಲ್ಲಿ ಮನೆ ಮಂದಿ ಸೇವಿಸಬಹುದು. ಹಾಗೆ ಚಂದ್ರನಿಗೆ ಕೂಡ ಅಷ್ಟಗಂಧ, ಅಕ್ಷತೆ, ಹೂಗಳಿಂದ ಅರ್ಘ್ಯ ಬಿಟ್ಟು ನಿಮ್ಮ ಉಪವಾಸ ವ್ರತವನ್ನು ಸಮಾಪ್ತಿಗೊಳಿಸಬಹುದು. ಯಾರು ಸಂಕಷ್ಟ ಚತುರ್ಥಿಯನ್ನು ನಿಷ್ಠೆಯಿಂದ ಆಚರಿಸುತ್ತಾರೋ ಅವರ ಕಷ್ಟಗಳು ಎಲ್ಲವೂ ಕಳೆದು ಜೀವನದಲ್ಲಿ ಉನ್ನತಿಯನ್ನು ಕಾಣುತ್ತಾನೆ. ಹಾಗೂ ಜೀವನದ ಪ್ರತಿಯೊಂದು ಕಷ್ಟ ಸಂಕಷ್ಟಗಳು ನಿವಾರಣೆಯಾಗುತ್ತೆ. ಇನ್ನು 17ನೇ ತಾರೀಕು ಜನವರಿ 2025 ಶುಕ್ರವಾರದ ಪಂಚಾಂಗ ನೋಡೋದಾದರೆ ಈ ದಿನ ಕೃಷ್ಣ ಪಕ್ಷ ಇರುತ್ತೆ. ಸೂರ್ಯೋದಯ ಬೆಳಗ್ಗೆ 6:46ಕ್ಕೆ, ಸೂರ್ಯಾಸ್ತ ಸಂಜೆ 6:14ಕ್ಕೆ, ಚಂದ್ರೋದಯ ರಾತ್ರಿ 9:18ಕ್ಕೆ. ಸೂರ್ಯ ರಾಶಿ ಬಂದು ಮಕರ, ಚಂದ್ರರಾಶಿ ಸಿಂಹ. ರಾಹುಕಾಲ ಬೆಳಗ್ಗೆ 10:30ದಿಂದ ಮಧ್ಯಾಹ್ನ 12 ಗಂಟೆವರೆಗೆ ಇರುತ್ತೆ. ಇನ್ನು ತಿಥಿ ಹೇಳೋದಾದರೆ ಚೌತಿ ಇರುತ್ತೆ. ಬೆಳಗ್ಗೆ 4:06ದಿಂದ ಪೂರ್ತಿ ದಿನ ನಿಮಗೆ ಚೌತಿ ಸಿಗುತ್ತೆ.
ಕರಣ ಭವಕರಣ ಸಂಜೆ 4:43 ನಿಮಿಷದವರೆಗೂ, ನಂತರ ಬಾಲವ ಕರಣ ಸ್ಟಾರ್ಟ್ ಆಗುತ್ತೆ. ಯೋಗ ಸೌಭಾಗ್ಯ ಯೋಗ ಬರುತ್ತೆ. ಶುಭ ಸಮಯ ನಿಮಗೆ ಬೆಳಗ್ಗೆ 10 ಗಂಟೆ 11 ನಿಮಿಷದಿಂದ 11 ಗಂಟೆ 53 ನಿಮಿಷದವರೆಗಿರುತ್ತೆ ಬೆಳಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂತಹ ಅನೇಕ ವಿಷಯಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅನೇಕ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.